ಸಚಿವ ಸಂಪುಟದ ಸದಸ್ಯರೇ ಇನ್ನೊಬ್ಬರ ಮೇಲೆ honey trap ಮಾಡ್ತೀರ ಅಂತಂದ್ರೆ ಇಡೀ ಸರ್ಕಾರ ಕ್ರಿಮಿನಲ್.
ಅವಾಗ ಏನಾಗಿತ್ತು? ಅವಾಗೂ ಅದೇ ಇತ್ತಲ್ರಿ.
ಈ ಸರ್ಕಾರ ಇದು, ಇಡೀ ಸರ್ಕಾರ
ಹದಿನೇಳು ಜನ ಸ್ಟೇ ತಗೊಂಡ್ ಬಂದ್ರಲ್ಲ.
ಆಯ್ತು, ನೆಲ್ಲ ಈಗ
ಕ್ರಿಮಿನಲ್ ಇದು, ಇಡೀ ಸರ್ಕಾರ ಕ್ರಿಮಿನಲ್.
ಇಲ್ಲ, ಹದಿನೇಳು
ಆಯ್ತು.
ಏನಂದ್ರೆ
ಜನ ಸ್ಟೇ ತಗೊಂಡ್
ಅದೆಲ್ಲ ಪರಸ್ಪರ ಯಾಕೆ ಚರ್ಚೆ ಯಾಕೆ?
ಒಬ್ಬ ಒಬ್ಬ ಸಚಿವ ಸಂಪುಟ ಸದಸ್ಯ ಹನಿ
ಇಲ್ಲ,
ಆಯ್ತು,
ಟ್ರ್ಯಾಪ್ ಮಾಡದ,
ನಾನ್ ಕೇಳ್ತಾ ಇರೋದು
ಆ ಕತೆ ಈ ಕತೆ ಇಲ್ಲ, ಈಗ ವಿಚಾರ ಏನಿದೆ?
ಒಬ್ಬ ಶಾಸಕರ ಮೇಲೆ honey trap
ಸಡನ್ ಆಗಿ ಸುಸಂಸ್ಕೃತ ಹೆಂಗಾದ್ರು
ಆಯ್ತು ಪ್ರಿಯಾಂಕ್, ನಾನು ಹೇಳ್ದು
ಮಾಡದ,
ಇವರು?
ಕೇಳಿ ಈಗ.
ಇದು ನೋಡ್ಕೊಂಡು ಮುಖ್ಯಮಂತ್ರಿಗಳು ಹೆಂಗ್ ಸುಮ್ಮನೆ ಕುತ್ಕೊಂಡಿದ್ದಾರೆ?
ಪ್ರಿಯಾಂಕ್ ಅವ್ರೆ, ಆಯ್ತು, ನಾನು ಹೇಳ್ ಕೇಳಿ.
ನಾನು ಹೇಳ್ತಾ ಇರೋದು
ಸಮರ್ಥನೆ ಮಾಡ್ಕೊಂಡು
ಆಯ್ತು
ಮೌಲ್ಯ ಅಂತಿಡೀರಿ,
ಸಮರ್ಥನೆ
ಆಯ್ತು, ಒಂದ್ ಸೆಕೆಂಡ್
ಸಮರ್ಥನೆ ಮಾಡಬಾರ್ದು.
ಸಂದೇಶ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಮಾಡ್ತಾ
ಇದಕ್ಕೆ ಯಶಸ್ವಿ ಆಗಿ ಅಂತ ಹೇಳ್ತಾ ಇದ್ದೀನಿ.
ಒಂದ್ ಸೆಕೆಂಡ್ ಅದೇ ಆಯ್ತು, ಕೂತ್ಕೊಳ್ಳಿ ಈಗ.
ಸರ್, ನೀವು ಹೋಮ್ ಮಿನಿಸ್ಟರ್ ಇದ್ರಲ್ಲ,
ಈಗ ಒಂದ್ ಸೆಕೆಂಡ್
ನೀವು ರಾಜಕಾರಣ ಮಾಡಿದ್ರೆ ಮಾಡಿ.
ನೀವು ಹೋಮ್ ಮಿನಿಸ್ಟರ್ ಇದ್ದಾಗ ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ರು ನಿಮ್ಗೆ ಗೊತ್ತಿತ್ತ ಸರ್?
ನೋಡ್ರಿ, ಹೊರ ಹೊರಗಡೆ ನಿನ್ನೆಯಿಂದ
ಎಲ್ಲಾ ಶಾಸಕರು ಏನ್ ತಿಂತಾರೆ, ಏನ್ ಮಾಡ್ತಾರೆ, ಯಾರ
ಪ್ರಿಯಾಂಕ್ ಅವ್ರೆ,
ನಿನ್ನೆಯಿಂದ
ಜೊತೆ ಕೂತ್ಕೊತಾರೆ,
ಪ್ರಿಯಾಂಕ್
ಸದನಕ್ಕೆ ಸೊತ್ತಾಗಿದೆ.
ಯಾರ ಜೊತೆ ನಿಂತ್ಕೊತಾರೆ ಗೊತ್ತಿತ್ತ ನಿಮ್ಗೆ?
ಇಂಥ ನೈತಿಕತೆಯನ್ನು ಕಳ್ಕೊಂಡಂತ
ಪ್ರಿಯಾಂಕ್ ಅವ್ರೆ,
ಒಳಗಡೆ ಅವ್ರು
ಸಚಿವರನ್ನ ಇಟ್ಕೊಂಡು
ಪ್ರಿಯಾಂಕ್ wait wait
ಏನಿದು
ಯಾಕೆ ಹಿಂಗ್ ಮಾತಾಡ್ತಾ
ಒಂದ್ ಸೆಕೆಂಡ್
ಸರ್,
ಇದ್ದಾರೆ ಸರ್ ಅವರು?
ಏನಿದು?
ಒಂದ್ ಸೆಕೆಂಡ್
ಮಾನ್ಯ ಮುಖ್ಯ ನಾನು
ಯಾಕೆ ಮಾತಾಡ್ತಾ ಇದ್ದೀರಿ?
ಆಯ್ತಪ್ಪ,
ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸರ್ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ಇಂಥ ಸಚಿವರನ್ನ ಅಕಸ್ಮಾತ್ ಯಾರು ಮಾಡಿದ್ರೆ ಇಂಥವ್ರನ್ನ ಇಟ್ಟುಕೊಂಡು ನೀವು
ಒಂದ್ ಸೆಕೆಂಡ್ ಆಯ್ತು
ನೀವೇ
ಉತ್ತರ ಕೊಡೋದು ಸದ್ಯ ನಿಮಗೆ ಶೋಭೆ ತರಲ್ಲ. ದಯಮಾಡಿ ಅವ್ರ ಅಂತ ಸಚಿವರನ್ನ ವಜಾ
ಇವರಿಗೆ ಉತ್ತರ ಬೇಡ,
ಆಯ್ತಪ್ಪ,
ಮಾಡ್ಬೇಕು ಅಂತ
ಉತ್ತರ ಬೇಡ
ಅವ್ರು ಏನ್
ಮಾಡಿ.
ಇವರಿಗೆ.
ನೀವು
ಹೇಳ್ತಿದ್ದಾರೆ
ಇವ್ರು
ಹತ್ತು
ಯಾಕೆ ಈ ರೀತಿ
ಕರ್ನಾಟಕದ ಜನರಿಗಿಂತ
ಪಕ್ಕದಲ್ಲಿ ಕೂರಿಸ್ಕೊಂಡು ಬಜೆಟಿಗೆ
ಮಾತಾಡ್ದವ್ರು?
ಹೆಚ್ಚಾಗಿ ಯಾವ್ದೋ ಫಾಲ್ತು honey trap ಬೇಕಂತ ಇವ್ರಿಗೆ.
ಉತ್ತರ ಕೊಡ್ತೀನಿ ಅಂದ್ರೆ ಅದನ್ನ ಕೇಳಿಸ್ಕೊಂಡಿರ್ಬೇಕ ಇಲ್ಲಿ ನಾವು?
ಯಾವ ವಿಷಯಕ್ಕೆ ನೀವು ಸಮರ್ಥನೆ
ಆಯ್ತು, ಈಗ ಒಂದ್ ಸೆಕೆಂಡ್
ಮತ್ತೆ
ಮಾಡ್ಬೇಕು,
ಏನಾಗುತ್ತೆ?
ಹಾಗಾದ್ರೆ ನೀವೆಲ್ಲರೂ
ಯಾವ್ದಕ್
ಆರು ಕೋಟಿ
ಭಾಗಿಗಳ ಅದ್ರಲ್ಲಿ?
ಮಾಡಬಾರ್ದು ಅನ್ನುವಂಥದ್ದು
ಕನ್ನಡಿಗರು
ಆಯ್ತು,
ನೀವೆಲ್ಲರೂ ಭಾಗಿಗಳೇನ್ರಿ
ಹಿತಾಸಕ್ತಿ ಕಾಪಾಡುವ
ಸಾಮಾನ್ಯ ಜ್ಞಾನ ಇಲ್ಲ
ಅದ್ರಲ್ಲಿ?
ಬಜೆಟ್ ಬೇಕಾ?
ನಿಮ್ಗೆ.
ಈಗ
ಯಾರ
ನೀವೆಲ್ಲರೂ ಭಾಗಿಗಳ ಅದ್ರಲ್ಲಿ?
ಏನಾಗಿದೆ?
ಯಾರ
ಒಂದ್ ಸೆಕೆಂಡ್
ಮತ್ತೆ
ಏನ್ರಿ ತನಿಖೆ ಆಗುತ್ತೆ?
ಅಲ್ಲ, ಅವರು ಉತ್ತರ ಕೊಡ್ಲಿ.
ಅದು ಜಾನಂದ, ಆಯ್ತು,
ನಮಗೇನ್ ಭಯ ಇಲ್ಲ ಸರ್, ನಮಗೇನ್ ಭಯ ಇಲ್ಲ, ನನಗೇನ್
ಬಜೆಟ್
ಒಂದ್ ಸೆಕೆಂಡ್.
ಭಯ ಇಲ್ಲ.
ನೀವು ಪರಸ್ಪರ ಆರೋಪ ಯಾಕೆ ಮಾಡ್ತೀರಿ?
ಆದ್ರೆ ಈ ರೀತಿಯಾದ ಘಟನೆಗಳು ನಡಿಬಾರ್ದು ಮಾನ್ಯರೇ.
ಆ ಕಡೆ ಈ ಕಡೆ ಯಾಕೆ ಆರೋಪ ಮಾಡ್ತೀರಿ ನೀವು?
ನೈತಿಕತೆ ಇದ್ದಾಗ ಯಾರಿಗೂ ಭಯ
ಎಂತೆಂತ ಎಂತೆಂತ
ಆ
ಬೇಕಾಗಿಲ್ಲ.
ಈ ಸದನದಲ್ಲಿ ಇದ್ರೆ ಹೇಳಿ, ಎಂತೆಂತ
ಯಾರು ಉಪ್ತಿಂದಿದ್ದಾರೆ ಅವ್ರು ನೀಟ್ ಕೂತ
ಆಯ್ತು, ಒಂದ್ ಆ ಕಡೆ ಈ ಕಡೆ ಆರೋಪ ಮಾಡ.
ಚರ್ಚೆಗಳಾಗಿದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈ ಸದನದಲ್ಲಿ honey trap ಅಂತ ವಿಷಯಗಳು ಚರ್ಚೆ ಆಗಬಾರ್ದು.
ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಮರ್ಥರಿದ್ರೆ ನೀವ್ಯಾಕೆ ಈ ವಿಷಯದಲ್ಲಿ ಎದ್ದೆದ್ದು
ಆಯ್ತು,
ಸರ್
ಮಾತಾಡ್ತೀರಾ?
ನಮಗೆ ಬಹಳ ಬೇಸರ ಅದು.
ಸರ್ ಒಂದು ನಿಮಿಷ,
ಒಂದ್ ಸೆಕೆಂಡ್.
ಎಂತೆಂತ ಚರ್ಚೆ ಆಗ್ಬೇಕಿತ್ತು,
ಒಂದು ನಿಮಿಷ ಸರ್, ಒಂದು ನಿಮಿಷ
ಕ್ಯಾಬಿನೆಟ್ ಸಚಿವರೇ ಹೇಳಿರ್ತಕ್ಕಂಥದ್ದು.
ಆದ್ರೆ ಸಚಿವರೇ ಇದನ್ನ ಉಲ್ಲೇಖ ಮಾಡಿದ್ರಿಂದ ಚರ್ಚೆ ನಡೆಸ್ತಾ ಇದ್ದೀನಿ ಅಷ್ಟೇ.
ಸರ್. ಸರ್ ನಾನು ಹೇಳ್ತೀನಿ, ದಯವಿಟ್ಟು ಒಂದ್ ನಿಮಿಷ ಸರ್.
ಅದನ್ನೇ ಮತ್ತೆ ಮತ್ತೆ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ಇದು ನಿನ್ನೆ ಇವರೇ
ಮುಖ್ಯಮಂತ್ರಿಗಳ ಉತ್ತರ ಕೊಡ್ಲಿ.
ಆಯ್ತು, ನೀವು ಕೂತ್ಕೊಳ್ಳಿ ಅಲ್ಲಿ. ಒಂದ್ ಸೆಕೆಂಡ್.
ಇವರೇ ಒಂದ್ ನಿಮಿಷ ಸರ್. ಇದು ನಿನ್ನೆ ಮಾನ್ಯ ಸಚಿವರು ಇಲ್ಲಿ ಸದನದ ಒಳಗಡೆ ಹೇಳಿದ್ದಾರೆ. ಇವತ್ತು ಈ ವಿಷಯ ಸದನದ ಸೊತ್ತು.
ಸರಿ,
ನಾವು ಈಗಾಗಲೇ ಸುನಿಲ್ ಅವರು ರೈಸ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಇರಲಿಲ್ಲ, ಎಲ್ಲ ಹೊರಗಡೆ ಆಗಿರ್ತಕ್ಕಂಥದ್ದನ್ನ ಹೇಳಿ ಮಾನ್ಯ ಖರ್ಗೆ ಅವರು ಇದನ್ನ ಸಮರ್ಥನೆ ಮಾಡ್ಕೊಂಡ್ಬಾರ್ದು.
ಯಾರು?
ನಮ್ಮ ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನರ ಮಾನ ಮರ್ಯಾದೆಯ ಪ್ರಶ್ನೆ ಇವತ್ತು.
ಸಮರ್ಥನೆ ಅಲ್ಲ sir. He was a minister, he was a minister, he was minister, he was minister.
ಏ ಸುಮ್ನೆ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ,
ನಿಮ್ಗೆ ಯಾವಾಗ ಬೇಕು ಅವಾಗ ಹೊರಗಡೆ ತಂದಿ ಹೊರಗಡೆ ಉಲ್ಲೇಖಿಸ್ತೀರಾ, ಯಾವಾಗ ಬೇಕು ಇವಾಗ ಸದನದ ಸೊತ್ತು ಅಂತ ಹೇಳ್ತೀರಾ?
ದಯವಿಟ್ಟು ಸುಮ್ನೆ ಇರ್ರಿ. ನನಗೆ ಒಂದ್ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ ಕೊಡ್ರಿ.
ಆಯ್ತು
ಏನಿದು?
ಯಾಕೆ ಹಿಂಗ್ ಮಾತಾಡ್ತಾ ಇದೀರಿ ನೀವು?
ಯಾ ನೀವ್ ಯಾಕೆ ಈಗ ಮಾತಾಡ್ತೀರಾ ಹೇಳಿ?
ಯಾವ ವಿಷಯ ಸಮರ್ಥನೆ
ಪ್ರಿಯಾಂಕ್,
ತಾವು ಹೋಮ್ ಮಿನಿಸ್ಟರ್ ಇದ್ದವರಲ್ಲ, ಇಂಟೆಲಿಜೆನ್ಸ್
ಮಾಡ್ತಾ ಇದ್ದೀರಿ? ನಮ್
ಪ್ರಿಯಾಂಕ್ ಅವರೇ,
ಫೇಲಿಯರ್ ಅಂತ.
ಗೌರವ ಪ್ರಶ್ನೆ ಇದೆ ಸರ್.
ಆಯ್ತು, ಒಂದ್ ಸೆಕೆಂಡ್. ಮಾನ್ಯ ಮುಖ್ಯಮಂತ್ರಿ,
ಸರ್ ಈಗ ಇವು ಇದನ್ನ ಯಾರು ಅಡ್ಡ ಅಡೆತಡೆಯನ್ನ ಒಡ್ತಕ್ಕಂಥದ್ದಲ್ಲ. ಹಿಂದೆ ಇದೇ ಸಿದ್ದರಾಮಯ್ಯನವ್ರ ಸೀಟ್ನಲ್ಲಿ ಇದ್ದಂತ ಒಬ್ಬ ಮುಖ್ಯಮಂತ್ರಿ ಮೂರನೇ ಮಾಡಿನಲ್ಲಿ ನನ್ನ ಮೇಲೆ ಹಲ್ಲೆ ಆಗ್ತಾ ಇದೆ, ನನಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಹೇಳಿದಂತ ನಿದರ್ಶನ ಇಲ್ಲಿ ರೆಕಾರ್ಡ್ ಇದೆ.
ಓಕೆ,
ಇವತ್ತು ಈ ರೀತಿ ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ರಕ್ಷಣೆ ಇಲ್ಲ. ಆ ಹನಿ ಟ್ರಾಪ್ನಿಂದಾಗಿ ರಾಜಕಾರಣ ಈಗ ಯಾವುದೋ ವ್ಯಾಪಾರಿಯನ್ನ, ಉದ್ಯಮಿಯನ್ನ ಹನಿ ಟ್ರಾಪಿಗೆ ಕೆಡಗುವಂತದ್ದಿತ್ತು. ಆದ್ರೆ ಇವತ್ತು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಹನಿ ಟ್ರಾಪ್ನಂತ ವಿಧಾನವನ್ನ ಅನುಸರಿಸ್ತಾರೆ ಅಂದ್ರೆ ರಾಜಕಾರಣ ಅತ್ಯಂತ ತಳಮಟ್ಟಕ್ಕೆ ಹೋಯ್ತು.
ಬಾತ್ರೂಮ್ ಕಳಿಸ್ತಾರೆ ಇಲ್ಲ, ಬೆಡ್ರೂಮ್ ನಲ್ಲೂ ಜೆಡ್ ಪ್ಲಸ್, ಬಾತ್ರೂಮ್ ನಲ್ಲೂ ಜೆಡ್ ಪ್ಲಸ್.
ನಿಮ್ಮ ಸರ್ಕಾರ ಇದ್ದಾಗ ತಳಮಟ್ಟಕ್ಕೆ ಹೋಯ್ತು. ಸರ್ಕಾರದಲ್ಲಿರುವಂತ ಒಬ್ಬ ಮಂತ್ರಿ ಹತಾಶವಾಗಿ ಹತಾಶವಾಗಿ ಹೇಳ್ತೀನಿ ಕೇಳಿ, ಹತಾಶವಾಗಿ ಅಸಹಾಯಕವಾಗಿ ಸದನದ ಒಳಗಡೆ ಮಾತಾಡ್ತಾರೆ ಅಂದ್ರೆ ಇದಕ್ಕಿಂತ ಗಂಭೀರವಾದಂತ ಏ- ದಿನೇಶ್
ಅದನ್ನು ಹೇಳಿದ್ರಲ್ಲ ಎಲ್ಲ. ಅಲ್ಲ, ಆಯ್ತು, ಮುಗಿಸ್ಲಿ ಅವ್ರು ಮುಗಿಸ್ಲಿ, ಒಂದು ಮಾತಾಡ ಚರ್ಚೆ ಬೇಡ, ಪರಸ್ಪರ ಚರ್ಚೆ ಬೇಡ. ಮಾನ್ಯ
ಸರ್, ನಾವು
ದಿನೇಶ್,
ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ,
ಮಾನ್ಯ ಅಧ್ಯಕ್ಷರೇ,
ದಿನೇಶ್,
ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ.
ಸಚಿವರು ಸಚಿವರುಗಳು
ನೀವು ನೀವು ಮಾತಾಡ ಆಗ್ತದ ಪರಸ್ಪರ?
ನೀವಿಬ್ರು
ಇಲಾಖೆ ನಡೆಸ್ತಾರೆ ಅಂತ ಕೇಳಿದ್ವಿ, ಸಚಿವರುಗಳು honey trap ಮಾಡ್ತಾರೆ ಅಂತ ಕೇಳಿರ್ಲಿಲ್ಲ.
ನೀವಿಬ್ರು ಅಲ್ಲಲ್ಲ
ಇಲಾಖೆ ನಡೆಸಿ ಅಂತ ಹೇಳಿರೋದು, honey trap ಮಾಡ್ಲಿಕ್ಕಲ್ಲ ನಿಮಗೆ ಪ್ರಮಾಣ ವಚನ ಕೊಟ್ಟಿರೋದು.
ಯತ್ನಾಳ್ ರೆಫರ್ ಮಾಡಿದ್ರು ಸಹಕಾರ ಸಚಿವರಂತ.
ಆ
ಯತ್ನಾಳ್ ಅವರು ಸಹಕಾರ ಸಚಿವರ ಬಗ್ಗೆ ರೆಫರ್ ಮಾಡಿದ್ರು honey trap ವಿಚಾರ.
ಸರ್, ಒಂದ್ ಒಂದ್ ನಿಮಿಷ, ಅದು ಎಲ್ರಿಗೂ ಗೊತ್ತಾಗಿದೆ.
ಅದಕ್ಕೋಸ್ಕರ ಹೇಳಿಕೆ ಕೊಟ್ರೆ ಹೊರತು ಸ್ವಯಂ ಪ್ರೇರಣೆಯಿಂದ ಹೇಳಿಕೆ ಕೊಟ್ಟಿಲ್ಲ.
ನಾನು ಹೇಳ್ತೀನಿ, ನೀವು ನೀವು ಮಂತ್ರಿಗಳೇ ಈ ರೀತಿ
ಯತ್ನಾಳ್ ರೆಫರ್ ಮಾಡಿದ್ದಕ್ಕೆ ಅವ್ರು ಹೇಳೋದು.
ಸರ್, ಸರ್, ಯಾರು ಯತ್ನಾಳಿಗೆ ಕಿವಿ ಕೊಟ್ಟು ಅಂತ ಹೇಳ್ಬೇಕಾ?
ಸಮರ್ಥನೆ ಮಾಡೋದು ನೋಡಿದ್ರೆ ನಿಮ್ಮ ಕ್ಯಾಬಿನೆಟ್ ನಿಮ್ಮ ಕ್ಯಾಬಿನೆಟ್ ಇವತ್ತು ಕ್ಷಮೆ ಕೇಳಬೇಕು.